Hi guys, welcome back to my YouTube channel. ಇದು final day next part video. ಯಾರೆಲ್ಲ ಫಸ್ಟ್ ಪಾರ್ಟ್ ನೋಡಿಲ್ಲ ಅಂದರೆ ಹೋಗಿ ನನ್ನ ಪ್ರೊಫೈಲಲ್ಲಿದೆ, ಮತ್ತೆ ಚೆಕ್ ಮಾಡಿ. Next old church, old Goa ಎಲ್ಲ ವಿಸಿಟ್ ಮಾಡ್ಕೊಂಡು ಬಂದು ನಾವು ನೆಕ್ಸ್ಟು ಹೋಗಿದ್ದೆ ಅಭ್ಯಾಸ್ ಅಕ್ವೇರಿಯಂ ಅಂತ. ಸೊ ಏನಂದರೆ ನಾವು ರೈಲ್ವೆ ಸ್ಟೇಷನ್ಗೆ near by near by places ಹುಡುಕಿ ಹತ್ರ ಆಗಲಿ ಅಂತ ನೋಡ್ಕೊಂಡು ಹೋಗ್ತಾಯಿದ್ವಿ. ಇದೇ ಎಂಟ್ರೆನ್ಸು, ಸ್ಟಾರ್ಟಿಂಗ್ ಎಂಟ್ರೆನ್ಸು. ಫಿಶ್ ಬಾಯಿ ಒಳಗಡೆ ಹೋಗಬೇಕು. ಸೊ ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ತುಂಬಾ ಶಾಕ್ ಆಯಿತು, ಯಾಕಂದರೆ ಫುಲ್ಲು ಸ್ಟಾರ್ಟಿಂಗಿಂದನೇ ಕ್ಯೂರಿಯಾಸಿಟಿ ಅಷ್ಟು ಚೆನ್ನಾಗಿತ್ತಲ್ಲಿ, ಯಾವುದೋ ಬೇರೆ ವರ್ಲ್ಡ್ಗೆ ಹೋಗಿರೋ ಥರ. ಸೊ ಅಲ್ಲಿ ಎಂಟ್ರೆನ್ಸಲ್ಲೇ ಫಿಶಸ್ ಎಲ್ಲ ಲೈಕ್ ಅಲ್ಲೇ ಇದು ಓಡಾಡ್ತಾ ಇರೋದೆಲ್ಲ ನೋಡಿದ್ವಲ್ಲ, ತುಂಬಾ ಚೆನ್ನಾಗಿತ್ತು. ಹಂಗಾರೆ ಒಳಗಡೆ ಹೇಗಿರ್ಬೋದಪ್ಪ ಅನ್ನೋದೆಲ್ಲ ಇತ್ತು. ಸೊ ತಡ ಮಾಡೋದು ಬೇಡ ಅಂತ ಬೇಗ ಬೇಗ ಟಿಕೆಟ್ ಎಲ್ಲ ತಗೊಂಡು ನೆಕ್ಸ್ಟ್ ನಾವು ಫಸ್ಟ್ ಹೊರಟಿದ್ದೆ ಆರ್ ಆರ್ ಹೌಸು. ಕಿತ್ತಾಡ್ತಾಯಿದ್ವಿ, ನೀವು ಹೋಗು ನೀವು ಹೋಗು ಅಂತ. ಫೈನಲಾಗಿ ನೀವೇ ಮುಂದೆ ನೋಡಿ ಯಾರು ಹೋದರು ಅಂತ.
Only two ಮೆಂಬರ್ಸಾ?
ಹೋಗು.
Only two members.
ಬಾರಮ್ಮ, ನಾವೇ ಹೋಗೋಣ.
Go, go, nothing, don't.
ಏ ಏನು ಲೈಟ್ ಇಲ್ಲ ಏನಿಲ್ಲ, ಬಾರಮ್ಮ. ಏಯ್ ಬಾ ಇರೋ ಜಯಂತ. ಅವನು ಎದ್ರಕೊಂಬಲ್ಲ ಕಣ, ಬಾರಮ್ಮ. ಯಾಕಮ್ಮ ನೀವು ಆಮೇಲೆ ಹೋಗ್ಲಿಲ್ಲ ಅಂದ್ರೆ
ಅಮ್ಮ, ನಾನು ಹೋಗಲ್ಲ ಅಮ್ಮ.
ಅದೇ ಹಿಂಗೆ ಇವಾಗ ಇಲ್ಲಿಂದ ಯಾರೋ ಬರ್ತಾರೀಗ. ಏ ಆಮೇಲೆ ಇಲ್ಲಿ ಮುಂದೆ ರೆಡಿ.
ಅಮ್ಮ, ನಾನ್ ಮುಂದೆ ಹೋಗಲ್ಲ ಅಮ್ಮ. ಅಮ್ಮ, ನಾನ್ ಮುಂದೆ ಹೋಗಲ್ಲ ಅಮ್ಮ.
ಆಮೇಲೆ ಇಲ್ಲಿ ಮುಂದೆ ಬಾ.
ಅಮ್ಮ, ನಾನ್ ಮುಂದೆ ಹೋಗಲ್ಲ ಅಮ್ಮ. ಅವರು ಬರ್ತಾವ್ರ, ಇರೋ, ಹೋಗೋಣ.
ಅಮ್ಮ ಬಾರಮ್ಮ. ನಾವು ಅಮ್ಮ ನೀನ್ ಬತ್ತಿಲ್ಲ, ಹೋಗಿಲ್ಲ.
ಅಮ್ಮ, ಇರಮ್ಮ ಇರಮ್ಮ ಇರಮ್ಮ. ಏ, ಬರ್ರೋ.
ಬಾರಮ್ಮ ಅಮ್ಮ.
ಅಮ್ಮ ಅಮ್ಮ, ನಾನು ಹೋಯ್ತೀನಿ.
ಅಮ್ಮ ಕೈ
ಅಮ್ಮ, ನೀವ್ ಯಾಕೆ ಎಲ್ಲ ಬನ್ರಿ ಒಬ್ಬ ಏ.
ಅಮ್ಮ ಟಾರ್ಚ್ ಹಾಕಮ್ಮ. ಓಡಿ ಮಗ್ನೆ, ಒದ್ಕೊತೀನಿ, ಹೋಗು ಸೈಡ್ಗೆ.
ಮಾಮ್ ಸಿರೋ ಅಲ್ಲ ನಮ್ಗಿಲ್ಲಿ.
ಅಣ್ಣ, ಫೋಟೋ ತಗೊಳ್ಳೋ ಬನ್ನಿ ಅಣ್ಣ, ಎಲ್ಲ ತಗೊಳ್ಳೋದ. ಅಣ್ಣ, ಇಲ್ಲಿ ಫೋಟೋ ತಗೊಳ್ಳೋ ಬನ್ನಿ.
ಶೇಖ್ರಿ ಫುಲ್ ಗಾಬ್ರಿ. ಅವನ್ ಬೋಳಿ ಮಗಳೇ.
ನೀವೇನು ಬನ್ನಿ, ಏನಾದ್ರು ಬನ್ನಿ, ವಿಡಿಯೋ ಮಾಡ್ಕೊತೀನಿ.
ವಾಪಸ್ ನೀವು ಹಿಂದೆ ಹೋಗಿ, ಹಿಂದೆ ಹೋಗಿ.
ಹಿಂದೆ ಬನ್ನಿ ಅಕ್ಕ.
ಹಿಂದೆ ಬನ್ನಿ, ಹಿಂದೆ ಬಂದು ಮುಂದೆ ಬರ್ರಿ.
ನೀವು ಹೋಗ್ರಿ.
ಹಾ.
ನಾನು
ಬರ್ರಿ, ಸುಮ್ನೆ
ಎಲ್ಲ ಸೆನ್ಸರು.
ಸುಮ್ನೆ ಸೆನ್ಸರ್ ಮಾಡಿರ.
ಜಾಲಿ ಜಾಲಿ ಜಾಲಿ.
ಬಾ.
ಅಣ್ಣ, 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 ಇವಾಗ ಫೋಟೋ ತೆಗಿ ಬರೋಣ ಇಲ್ಲಿ ಭೂತದ ಹತ್ರ.
ಆ
ಫೋಟೋ ತಕೊಳ್ಳೋಣ.
ಮಾಮ್, ನಿನ್ನ ಫೋನಲ್ಲಿ ಫೋಟೋ ತೆಗಿ ಮಾಮ್, ವಿಡಿಯೋ ಇಲ್ಲ.
ಇವನ್ ಇವನ್
ಹಾ, ನಿನ್ ಫೋನ್ ತೆಗಿ. ಫೋಟೋ ಬನ್ನಿ, ಎಲ್ಲ ತಕ್ಕೊಳ್ಳೋಣ
ಬ್ಲ್ಯಾಕೇ ಬಂತು.
ಅಯ್ಯೋ, ಮೊದ್ಲ ಪ್ರಾಣ ಹೋಯ್ತೈತಿ, ಇವ್ರು
ಎಲ್ಲಾರು.
ಏ, ಏನ್ ಕಾಣಿಸಲ್ಲ ಇಲ್ಲಿ.
ಬೇರೆ ಸೆನ್ಸರ್.
ಏ, ಒಬ್ಬೊಬ್ಬರೇ ಬರ್ಬೇಕಿತ್ತಪ್ಪ, ಸುಮ್ಮನೆ ನನಗೆ ಇದು ಮಾಡಿದ್ರೆ.
ನನ್ಗೆ ಜೀವ.
ಗೊತ್ತಾಯ್ತಾ? ಕಾಣಿಸ್ತಾ ಇಲ್ವಾ?
ಇದೆ, ಹೆಂಗೆ ಹೆಂಗೆ ಏನ್ ಇದೈತೆ, ಸುತ್ತೈತೆ ಗರ ಗರ ಅಂತ.
ನವೀನ್ ನೀರೇ ಹಂಗೆ ತೆಗೆದ್ಬಿಡ್ತೀನಿ. ಹೋಗೋ ಶೇಖ್ರೆ ನೀನು. ಅಮ್ಮ ಇರೋ ಇರೋ ಇರೋ.
ಇದೆ.
ಅಷ್ಟೇ ಅಷ್ಟೇ ಅಮ್ಮ, ಲಾಸ್ಟು.
ಅವನು ಹೋಗು.
ಇರಮ್ಮ ಇರಮ್ಮ.
ಎಲ್ಲ ಸೆನ್ಸರ್
ಅಷ್ಟೇ ಒಬ್ರು.
ಸೊ ತುಂಬಾ ಹಾರರ್ ಆಗಿತ್ತು, ಭಯಾನಕವಾಗಿತ್ತು. ನಾನು ಅಂತೂ ತುಂಬಾ ಹೆದರ್ಕೊಬಿಟ್ಟಿದ್ದೆ.
ಫಿಶ್ ಅಲ್ಲ ಅದು, ನೀರಲ್ಲಿರೋ ಜೀವಿ.
ಅದು ನೋಡೋಕ್ಕೆ ಫುಲ್ ಧೈರ್ಯವಂತೆ ಅನ್ನೋ ಥರ ಆಡ್ತಿದ್ದೆ, ಬಟ್ ಅದು
ಅದು ಬ್ಯಾಕ್ ವೈರಸ್ ಇದು.
ಈ ಇದೈತಲ್ಲ ಈ ನವೀನ್, ಇಲ್ಲಿ ಬರ್ತೈತೆ ನೋಡಿ ಬ್ಲೂ ಯೆಲ್ಲೋ ವೈಟು, ಆ ಫಿಶ್ಶು ಅದೂ ಒಂಥರ ಇದು.
ಫುಲ್ ಹೆದರ್ಕೊಬಿಟ್ಟಿದೆ. ಸೊ ನೆಕ್ಸ್ಟ್ ನಾನು ಹೋಗಿದ್ದೆ ಅಕ್ವೇರಿಯಮ್ಗೆ. ಲೈಕ್ ವೆರೈಟಿ ವೆರೈಟಿ ಫಿಶಸ್ ಎಲ್ಲ ಇತ್ತು. ಲೈಕ್ ಸಿ ಸಮುದ್ರದೊಳಗಡೆ ಯಾವ್ಯಾವ ಫಿಶಸ್ ಇದೆ
ಹತ್ರಕ್ಕೆ ಒಂಥರ ಕಾಣಿಸ್ತದಲ್ವಾ
ಅದಿಲ್ಲ ಅಂದರೆ ಫಿಶ್ಗಳು ಬದುಕಲ್ಲ ಆ ಥರ.
ಎಲ್ಲನೂ ಕೂಡ ಇದೆ. ಯಾವುದೂ ಮಿಸ್ ಮಾಡಿಲ್ಲ, ಎಲ್ಲ ತೊಗೊಬಂದು ಇದ್ರಲ್ಲಿ ಇಟ್ಬಿಟ್ಟಿದ್ದಾರೆ. ನೋ ಪ್ರಾಬ್ಲಮ್, ಡಿಸ್ಕವರಿ ಚಾನಲ್ ನೋಡೋದೇ ಬೇಡ.
ಇದೇನಣ್ಣ ಹಿಂಗೈತೆ ಒಳಗೆ?
ಇಲ್ಲಿ ಬಂದು
Monster fish.
ಮಾನ್ ಅದೂ ಅಷ್ಟೇ ಮೆರನ್ ಫಿಶ್ ಏನೇ, ಲಯನ್ Fish ಅದು.
two fifty I think something ticket. So ಎಲ್ಲ ಇಲ್ಲಿ ಫಿಶಸ್ ಇದೆ.
ಇದೊಂದು ಟಚ್ ಮಾಡ್ಬೇಡ.
ಅಲ್ಲಿ ನೋಡಿ, ಅದು ಮಾನ್ಸ್ಟರ್ ಫಿಶ್ ಅಂತ ಅದು ನೋಡಿದ್ರೆ ಭಯ ಆಗುತ್ತೆ.
ಟಚ್ ಮಾಡ್ಬಿಟ್ಟು ಹೆಂಗೆ ಕುಡ್ತಾ ಇಲ್ಲ.
ಸೀರಿಯಸ್ಸಾಗಿ ಈ ಥರ ಮೀನೆಲ್ಲ ಐತಾ ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು. ತುಂಬಾ ವಿಷಯ ತಿಳ್ಕೊಂಡೆ, ಯಾವ್ಯಾವ ಥರ ಜಲಚರಗಳಿದೆ ಅಂದರೆ ಸಿ ವರ್ಲ್ಡಲ್ಲಿ ಯಾವ್ಯಾವ ಥರ
ಸಂಜೆ ತಂದಿದ್ದು.
ಬಫರ್ ಫಿಶ್
ಫಿಶಸ್ ವೆರೈಟೀಸ್ ಇದೆ, ಬೇರೆ ಬೇರೆ ಪ್ರಾಣಿಗಳೆಲ್ಲ ಯಾವ ಥರ ಇದೆ ಅಂತ ಅವತ್ತು ಗೊತ್ತಾಯಿತು. ಸೊ ನೀವು ಹೀಗೆ ವಾಚ್ ಮಾಡ್ತಾಯಿರಿ, ಹಿಂದೆ ನೀವು ನೋಡಿ
ಊದ್ ಟಚ್ ಮಾಡಿದ್ರಲ್ಲ ನೀರಿಂದ ಮೇಲೆ ಎಳೆದ್ರೆ.
ನೀರಿಂದ ಮೇಲ್ ಬಂದ್ರೆ ಮಾತ್ರ ಅದು ಕಪ್ಪಾಗೋದು.
ಯಾವ್ಯಾವ ಫಿಶಸ್ ಇದೆ ಅಂತ ನೀವು ತಿಳ್ಕೊಳ್ಳಿ. ನಮ್ಮ ಎಕ್ಸ್ಪೀರಿಯನ್ಸ್ನ ಈ ಥರ ಶೇರ್ ಮಾಡ್ತಾಯಿದ್ದೀವಿ.
ಇವಕ್ಕೆಲ್ಲ ನೋಡು ಕಪೆ ಚಿಪ್ ಹಾಕವ್ರೆ.
ಬಫರ್ ಫಿಶ್.
ನೋಡಿದ್ರೆ ನೀನು ಇದನ್ನಲ್ವೇ ನನ್ನೆಂತ ಹೇಳ್ತಾ ಇದ್ದಿದ್ದು, ಬರ ಇಟ್ಕೊಂಡು ತಿಕ್ಕದೆ.
ಎಲ್ಲ ಒಡ್ದಾಗೈತಲ್ಲ ಎಲ್ಲೋಡು.
ಹಾಂ, ಲಾಬ್ಸ್ಟಾರ್ ಇದೆ,
ಲಾಬ್ಸ್ಟರ್
ಓ ಅಮ್ಮ, ನೀನ್ ತಂದಿದೆ ಅಲ್ವಾ ಇದು?
ಇದೇ ತಂದಿದ್ದೆ ನಾನು.
ನಿಗರ್ಕೊಂಬಿಡ್ತು.
ನಿಗ್ಕೊ. ಇದು ಉಪ್ಪು ನೀರಲ್ಲೇ ಇರುತ್ತೆ ಪಕ್ಕ. ಇದು ಮೀಸೆ ನೋಡಿ ಎಷ್ಟು ಶುದ್ಧ ಇದೆ ಅಪ್ಪ.
ಫಿಲ್ಟರ್ ನೋಡಿ ಹೆಂಗ್ ಮಡಗವ್ರ ಮಣ್ಣಲ್ಲಿ.
ಅವೆಲ್ಲ ಎಷ್ಟು ದೊಡ್ಡ ಆಕ್ಸಿಜನ್ ಇವ್ರ ಹತ್ರ ಇದೇ ಇರ್ತದೆ.
ಇದು ಯಾವ ಮೀನು?
ಎಲೆಕ್ಟ್ರಿಕಲ್ ಈಲ್,
ಅಯ್ಯೋ ಅಯ್ಯೋ, ಇದು
ಎಲೆಕ್ಟ್ರಿಕಲ್ ಹೀಲ್ ಅದು.
ಮುಟ್ಟಿದ್ರೆ ಕರೆಂಟ್ ಹೊಡೆಯುತ್ತಲ್ಲ, ಶಾಕ್ ಹೊಡೆಯುತ್ತೆ.
ಶಾಕ್. ಹಾಂ, ಇಲ್ಲ ಇಲ್ಲ, ಸ್ಪಾಟೆಡ್ ಈಲ್ ಇದು, ಬಟ್ ಇದೇ ಥರನೇ ಬರುತ್ತೆ ಈಲು.
ಅನ್ಕೊಂಡು ಐವರೆ ಐತಲ್ಲ.
ಫಿಶು ಇದೇನು ಮೀನ ಏನು ಹೆಂಗೈತಿ
ಒಂದು ಎರಡು
ಅಣ್ಣ? ಫಿಶ್ ಟ್ಯಾಂಕ್ ನೋಡಿ ಒಂಥರ ಮೇಲ್ ಒಂಥರ ಆಗ್ತೈತಲ್ವಾ ನಮ್ಗೆ?
ಅದೇನೆ ಅಲ್ಲಿ ಪಕ್ಕಕ್ಕೆ ಹೋಗಿ ಇದೆ ಇದು.
ಒಂಥರ ಮೀನ ಮೊಸರು ಮೀನ ಮೊಸರು ಹಾಕ್ಬಿಟ್ಟವ್ರೆ.
ಇಲ್ಲಿ ಸ್ಟಾರ್ ಫಿಶಸ್.
ಭಯ ಆಗುತ್ತಪ್ಪ.
ಏ
ಇದು ಗ್ಲಾಸ್ ಬೇರೆ ತರ ಗ್ಲಾಸ್, ಅಕ್ವೇರಿಯಂ ಗ್ಲಾಸ್ ಎಲ್ಲ ಇದೆ.
ಸತ್ತಿವಾಲು ಕಾಸು ಆರಾಮಾಗಿ ಕೊಡ್ಬೋದು ಕಣೋ. ಇನ್ನೂರೈವತ್ತು ರೂಪಾಯಿ.
ಹ್ಮ್ ಈ ಥರದ್ದೆಲ್ಲ ನಾವು ನೋಡೇ ಇರ್ಲಿಲ್ಲ.
ಸ್ಟಾರ್ ಫಿಶಸ್ ಅಮ್ಮ, ಇವೆಲ್ಲ ಜೀವ ಇರುತ್ತೆ.
ಅಮ್ಮ, ಇದೇ ಅನ್ಸುತ್ತೆ ನಮ್ಗೆ ನಮ್ ಕಚ್ಚಿದ್ದು ಬಂದು ಮಂಡಿ ಗಂಟ್ಕೊಂಡ್ಬಿಟ್ಟೈತೆ ಪಕ್ಕ.
ಜೆಲ್ಲಿ ಫಿಶ್ ಎಲ್ಲ ಸ್ಟಾರ್ ಫಿಶ್.
ಅಯ್ಯ, ಹೆಂಗೈತ್ ನೋಡು ಅಲ್ಲಿ, ಅಲ್ಲಿ ನೋಡು, ಮುಳ್ ಮುಳ್ ತರ.
ಕಂಬ common star fish, ಕಾಮನ್ ಸ್ಟಾರ್ ಫಿಶ್ ಮತ್ತೆ ಬರ್ನ್ ಸ್ಟಾರ್ ಫಿಶ್, ಆಮೇಲೆ ಫಿಂಗರ್ ಸ್ಟಾರ್ ಫಿಶ್ ಅಂತ ಅಲ್ಲ ಐತ್ ನೋಡಲ್ಲಿ ಫಿಂಗರ್ ಸ್ಟಾರ್ ಫಿಶ್.
ಫಿಂಗರ್ ಮೇಲೆ ಒಂದು ಎತ್ತಳ.
ನಾಲ್ಕೇ ಇರೋದು.
ಇಲ್ಲಿ ನೋಡು ಹೆಂಗೈತದು.
ಅಮ್ಮ ಇಲ್ಲೈತೆ ನೋಡು ಫಿಂಗರ್ ಸ್ಟಾರ್ ಫಿಶ್.
ಅಲ್ಲಿ ಅಂಟ್ಕೊಂಡೈತೆ.
ಉಯ್ಯ್, ಇಲ್ಲಿ ನೋಡ್ಲ ಜೀರ್ಣ ಹೆಂಗಿದೆ
ನಾನು ನೆಕ್ಸ್ಟ್ ಮೆರನ್ ಸೆಟಪ್ ಮಾಡ್ತೀನಿ.
ಅಲ್ಲಿ ನೋಡು.
ಯಾವ್ದೋ ಮೀನ ಮೀನ್ ಹಾಕೋ ಶಿಶ.
ಇಲ್ಲ
ಅಲ್ಲಿ ವೈಟ್ ಅದು ಪಾಚಿ ಮೀನು,
ಇಲ್ಲಿ
ಹಾಂ,
ನೋಡು, ಬೆಳ್ ಬೆಳ್ಳಿದ್ದಂಗೆ ಐತೆ.
ವೈಟ್ ಪಾಚಿ ಮೀನು ಐತೆ. ಹತ್ರಕ್ಕೆ ಹೋದ್ರೆ ಏನೋ ಒಂಥರ ಝೂಮ್ ಅಕ್ಕು ಹೆಂಗೆ ಅಂದ್ರೆ
ಒಂಥರ ಹತ್ರಕ್ ಬಂದಂಗೆ ಹಿಂಗೆ.
ಕರ್ವು ಇರುತ್ತೆ. ಅಲ್ಲಿ ನೋಡಮ್ಮ, ಅಲ್ಲಿ ಇನ್ನೊಂದು ಫಿಶ್ಗಳವೆ ನೋಡಮ್ಮ, ಅಲ್ಲಿ ಚಿಕ್ಕ ಚಿಕ್ಕದಾಗೆ.
ವೈಟ್ ಅಂಡ್ ಬ್ಲಾಕ್ ಅಲ್ಲಿ ಓಡಾಡ್ತಾವ ನೋಡು, ಅದು ಇದು ಪಾಚಿ ಮೀನು.
ಅಲ್ಲೊಂದೈತೆ ನೋಡಲ್ಲಿ.
ಅದೇ ಹ್ಯಾಂಡ್ ಅದೇನೋ ಫಿಂಗರ್ ಸ್ಟಾರ್ ಫಿಶ್ ಅದು.
ಆ ತಣ್ಣಗೈತೆ ಗುರು.
ಹಾ, ನೆಮ್ಮದಿ.
ಎ ಸಿ ಇಲ್ಲ ಅವನ ಕಣ, ಇಲ್ಲೇ ಐತೆ ಕಣ, ಇದ್ರ ಕೆಳಗಡೆ ಇರೋದು ಎ ಸಿ.
ಅಪ್ಪ ತಣ್ಣಗೈತೆ ಅಲ್ಲಿಂದ ಬಂದು.
ಇದು ಮೀನಿನ ಶಕ್ತಿ.
ಇಲ್ಲೊಂದೈತೆ.
ಮೀನ್ ಶೇಖ್ರೆ ಅದೂನು. ಅಣ್ಣ, ಇದು ಮೀನಲ್ವಾ?
ಅದು ಫಿಶ್ ಅಲ್ಲ, ನೀರಲ್ಲಿ ಬೆಳೆಯೋ ಪ್ಲ್ಯಾಂಟು. ಬಟ್ ಅದಕ್ಕೆ ಇದಿರುತ್ತೆ, ಲೈವ್ ಪ್ಲ್ಯಾಂಟು, ಜೀವ ಇರುತ್ತೆ.
ಅಲ್ಲ, ಅದ್ರಲ್ಲಿ ಕಪ್ಪೆ ಚಿಪ್ಪೆ ಅನ್ನೋದು.
ನೋಡು, ಅದು ಮುಟ್ಟಿದ್ರೆ ಗ್ಲಾಸ್ ಏನು ಗೊತ್ತಾಗಲ್ಲ ಅದಕ್ಕೆ.
ಇದೇ ಒಂಥರ ಬೇರೆ ಗ್ಲಾಸ್ ಶೇಖ್ರೆ ಇದು.
ಎಷ್ಟು ಥಿಕ್ನೆಸ್ ಐತೆ ಗೊತ್ತಾ ಇದು ಗ್ಲಾಸು?
ನಾವು ಪಕ್ಕ ಕೂಡ ನೋಡಿ ಹೆಂಗ್ ಗೊತ್ತೈತೆ.
ಲೋ, ಫೋಟೋಸ್ ತಗೊಳ್ಳೋ ಒಂದೊಂದು. ಒಬ್ಬೊಬ್ಬ
ಮಾಡ್ಕೊಂತಾರ ಬಾ ಅಲ್ಲೇ.
ವಿಡಿಯೋ ಮಾಡ್ತಾರೆ.
ವಿಡಿಯೋ ನಾನು ಮಾಡ್ತಾ ಇದ್ದೀನಿ.
ಅಮ್ಮ, ಅಲ್ಲೇ ಕ್ಯಾಪ್ಚರ್ ಮಾಡ್ಬೋದು ವಿಡಿಯೋ ನೋಡ್ಬೇಕಾದ್ರೆ, ಪರವಾಗಿಲ್ಲ ಬಾ.
ಇದೇನು ಇಲ್ಲ, ಅಂಡರ್ ಮೇಂಟೈನಿಂಗ್ ಮೇಂಟೈನಿಂಗ್ ಅಲ್ಲೇ ಐತೆ ಅದಿನ್ನು.
ಇಲ್ಲ ಐತಲ್ಲ.
ಇದಿನ್ನು ಬದುಕಲ್ಲ ಪ್ಲಾಂಟ್. ಇಲ್ಲ, ಪ್ಲಾಂಟ್ಸ್ ಏನಿಲ್ಲ ಅದ್ರಲ್ಲಿ.
ಬರಲ್ಲ.
ಹಾಂ ಹಾಂ, ಲೈವ್ ಅಲ್ಲ ಅದು,
ಪ್ಲಾಂಟ್ಸೇ ಇಲ್ಲ ಅದ್ರಲ್ಲಿ.
ಸುಮ್ಮನೆ ಡಿಸೈನ್ಗೆ ಇಕ್ಕೋರು ಅಷ್ಟೆ. ಯಾವುದಿದು?
ಅವ್ರು ಹೆಂಗೆ ಅಂದ್ರೆ ಹತ್ರ ಹೋಗಿ ನೋಡ್ಲೇಬಾರ್ದು ಅಂತ ಆ ಥರ ಗ್ಲಾಸ್ ಹಾಕ್ಸವ್ರೆ.
ಸಾಲ್ಡರ್
ಎಷ್ಟು ಹತ್ರ ಹೋಗ್ತಾರೆ.
ಏನೋ
ಕಾಪರ್ ಮೆಟಾಲಿಕ್ ಶಾರ್ಕ್ ಅದು.
ಶಾರ್ಕು ಅಮ್ಮ, ಇವು ನೀರಲ್ಲಿ ಸಮುದ್ರದಲ್ಲಿ ಇರ್ತವೆ. ಎಲ್ಲ ಸುಸ್ತಾಗಿ ಹೆಂಗ್ ಬಿದ್ದಾವೆ ನೋಡು.
ಅಮ್ಮ, ಇವ್ರಿಗೆಲ್ಲ ಹೆಂಗ್ ಸಿಗುತ್ತೆ ಇದು?
ಹಾಕ್, ಈ ಮೀನು ಹಿಡಿಬೇಕಾದ್ರೆ ಈ ಫಿಶ್ಗಳು ಸಿಗ್ತಾವ ಕಣಮ್ಮ.
ಜೀವಂತವಾಗಿ.
ಡಿಫ್ ಡಿಫ್ರೆಂಟ್ ಆಗಿರೋ ಸಿಗ್ತವೆ ಕಣೆ ಸೋನಿ.
ಹಾಂ,
ಶಾರ್ಕ್ ಇವು, ಕಾಪರ್ ಮಲ್ಟಿ ಶಾರ್ಕ್.
ಸಖತ್ತಾಗೈತದ.
ಅಲ್ಲಿ ಅದು ಅಲ್ಲಿ ನೋಡು, ಇದು ಮೂಗತ್ರ.
ನಾಯಿ ಏ ನಾಯಿ ನಾವು
ಇಲ್ಲೇ ಇದು ಹೆಂಗ್ ಮಲ್ಕೋತೈತೆ, ಸ್ಲೀಪಿಂಗ್ ಫಿಶ್ ಇದು ಯಾವುದೋ.
ಹಾ, ಹೆಂಗಿರ್ತದ?
ಅಮ್ಮ, ಸತ್ತೋಗೈತಾ?
ಏ ಇವಾಗ ಅಲ್ಲಿ ಕಣ್ಣಲ್ಲಿ ಆಡಿಸ್ತಿಲ್ವ ಅಲ್ಲಿ?
ಅಲ್ಲಿ ಅಲ್ಲಿ ನೋಡಮ್ಮ, ಅಲ್ಲೂ ಝೂಮ್ ಮಾಡು ಹಂಗೆ. ಅದರಲ್ಲಿ ಅಲ್ಲಿ ನೋಡಿ ಹೆಂಗೈತೆ.
ಟಿಕೆಟ್ ಕೊಟ್ಟು ಎಂಟ್ರಿ ಮೇಲೆ ಇದೆಯಾ? ಹಾ, R R S Q B
ಇಲ್ಲಿ ನಿಮ್ಮ ಅಣ್ಣವರ.
ಮೀನಲ್ಲ ಅವು, ಏಡಿಕಾಯಿ.
ಏಡಿಕಾಯಿ ಕಣದು.
ಏಡಿಕಾಯಿ ಏಡಿಕಾಯಿ
ಮೀನು ಅಂದಿದ್ರ ಏಡಿಕಾಯಿ.
ಇದೇನ್ ಕಲರ್ ಕಲರ್ ಐತೆ ಇಲ್ಲಿ ನೋಡು.
ಅದೆಲ್ಲ ಕಲ್ಗಳಮ್ಮ.
ಸಾನಿ ಸೈಕ್ ಮಾಡ್ದವಳು ನಮ್ಮ ಸಾನಿ ಸತ್ತೋಗೈತೆ ಅಂತ.
ಅಲ್ಲೆಲ್ಲ ಅಲ್ಲಿ.
ಅದು ಸತ್ತೋಯ್ತು.
ಕ್ರಾಬ್ ಕ್ರಾಬು ಏಡಿಕಾಯಿ ಕ್ರಾಬ್ ಅಮ್ಮ. ಇಲ್ಲಿ ಅರ್ವಣ ಇದು, ಅರ್ವಣ ಅರ್ವಣ ನೋಡ್ದೆ.
ಅಲಿಗೇಟರ್ ಗಾರ್ ಇದೆ. ಆಲಿಗೇಟರ್ ಗಾರಮ್ಮ ಇದು, ಆಲಿಗೇಟರ್ ಗಾರ್ ಫಿಶ್ಶು.
ಹ್ಮ್
ನಾವು ನೋಡಿದ್ವಿ ಗೊತ್ತಾ ಒಂದು ಅಕ್ವೇರಿಯಂ ಅಂಗಡಿಗೆ ಹೋದಾಗ, ಅಲ್ಲೊಂದು ದೊಡ್ಡದು ಮೊಸಳೆ ಥರ ಇತ್ತು ಅಂತ.
ಹ್ಮ್
ಅದು ಹಿಂಗೇನೆ ಅಮ್ಮ. ಇದು ಪಿರಾನ ಅಮ್ಮ, ಇದು piranha fish, most deadly fish ಇದು. ನಾವೇನೋ ಕೈ ಇಕ್ಕಿದ್ರೆ ಫುಲ್ ಕಚ್ಚಾಕ್ಬಿಡುತ್ತೆ ಅಷ್ಟೇ.
ಏನ್ ಮಾಡುತ್ತೆ? ಮೂತಿ ನೋಡ್ರಿ ಇಷ್ಟು
ಅದೇನೆ ಪಿರಾನ. ಈ ಫಿಶ್ನ ಇಂಡಿಯಾದಲ್ಲಿ ಸಾಕೋದು ಬ್ಯಾನ್ ಮಾಡೋರೆ.
ಏಕೆ ತಿನ್ಕೊಬಿಡ್ತಾ ಇದೆ.
ಇದೆಲ್ಲ ಬಂದ್ಬಿಟ್ಟು ನಾರ್ಮಲ್ ವಿಡೋ ಟೆಟ್ರಾ. ಎಲ್ಲಾದ್ರೂ ಹಾಕಿದಾರಾ? ಕಲರ್ ಟೆಟ್ರಾ, ವಿಡೋ ಟೆಟ್ರಾ. ಹಾಂ, ಕಲರ್ ವಿಡೋ ಟೆಟ್ರಾ. ಹಾಂ, what madam?
आपका टिकट कौन सा?
Photo rupees per person.
ಅಂದರ್ ಇಪ್ಪತ್ತು ರೂಪಾಯಿ ಅಂತೆ ಒಳಗಡೆ. ಇಲ್ಲಿ ಹೋಗಿ ಫೋಟೋ ತಗೊಳಕ್ಕೆ.
ಅಯ್ಯ, ತಗ್ಸ್ಕೋತೀಯಾ? ತಗಸ್ಕೋತೀಯಾ?
Package A B C.
ತಗ್ಸ್ಕೊಳಂಗಿದ್ರೆ ತಗ್ಸ್ಕೊ.
ಓ, ವಿಡಿಯೋ ಆದ್ರೆ ಏನೋ, ಫೋಟೋ
ಅಲ್ಲೋಗಿ ಏನು ವೀಡಿಯೋನು ಮಾಡ್ಕೋಬೋದು, ಫೋಟೋನು ಮಾಡ್ಕೋಬೋದು ಅಷ್ಟೇ.
ಇಲ್ಲ, ಬರೀ ಫೋಟೋ ಅಂತ ಹಾಕೋರು. Salt water fish cannot live in fresh water because they have hyper cells.
ಇದು ಇದು ವೈಟ್ ಪಿರಾನಾಮ, ಇದೂ ಸೇಮ್ ಅದೇ.
ಇಲ್ಲಿ ಹಾಕೋರು ನೋಡಿ, ಎಂತಕ್ಕೆ ಸ್ವೀಟ್ ವಾಟರ್ ಬದುಕಲ್ಲ ಫ್ರೆಶ್ ವಾಟರ್.
ಏನಂತ
ಇದರಲ್ಲಿ ಹೈಪೋ ಹೈಪರ್ಟೋನಿಕ್ ಸೆಲ್ಸ್ ಇರುತ್ತೆ. ಸೊ ಅದು ಬರೀ ಸಾಲ್ಟ್ ವಾಟರ್ ಮಾತ್ರ ಅಬ್ಸರ್ವ್ ಮಾಡುತ್ತೆ, ಫ್ರೆಶ್ ವಾಟರ್ನ ಅಬ್ಸರ್ವ್ ಮಾಡಲ್ಲ. So that's why they get dead.
ಇದರಲ್ಲಿ ಏನಿದೆ
ಏನಿದು ಇಲ್ಲಿ ಇಲ್ಲೇ ಐತೆ ನೋಡಮ್ಮ, ಏನಿದು?
ಗೊತ್ತಿಲ್ಲ. ಇಲ್ಲಿ ಬೇಜಾನ್ ಐತಮ್ಮ. ಈ ಮೇ ಬಿ ನಿಂಗೆ ಇದೇ ಏನೋ ಕಚ್ಚಿರ್ಬೇಕು.
ಹೌದಾ? ಇದೇನಮ್ಮ ಹಿಂಗೈತೆ? ಇರೋಣ, ನಾನು ನೋಡ್ತಾ ಇದ್ದೀನಿ ಕಾಲು ಹೆಂಗಾದ.
ಸ್ನೇಕ್ ಹೆಡ್. ಹಾಂ,
ಅಣ್ಣ, ಇಲ್ಲಿ ಕಲರ್ ಬಂತು ಅಣ್ಣ, ಇಲ್ಲಿ ಕಲರ್ ಬೀಳ್ತಾರದಣ್ಣ.
ಕೈ ತೆಗೀರಿ.
ಹೌದಾ?
ನಾನು ನಾನು ಸಾಕ
ಬೇಡ ಬಿಡಿ.
ಜಾಗೃತೆ ನವೀನ್, ಅದು ಹೆಂಗ್ ಕಚ್ಚುತ್ತೆ ಗೊತ್ತಾ ಅದು?
ಹಿಡಿದ್ರೆ ಬಿಡಲ್ಲ ಅಮ್ಮ. ಸುಮ್ಮನೆ ತಮಾಷೆ ತಮಾಷೆ ಮಾಡ್ಬೇಡ ಸುಮ್ಮನೆ.
ಅವನ್ ತಲ್ ತಲ್ ಉಲ್ಟಾ ಎತ್ತಾಕ್ಬಿಡ್ತೀನಿ ಅದು,
ಅವೇನ್ ಮಾಡಿದ್ದು ನೀನ್ ನೋಡಕ್ ಬಂದ್ರೆ ದಪ್ಪ ದಪ್ಪ.
ಉಲ್ಟಾ ಎತ್ತಾಕ್ಬಿಡ್ತೀನಿ ನೋಡಿ ಇವಾಗ.
ಏ ಅಣ್ಣ, ನಿಜವಾಗ್ಲೂ ಕಲರ್ ಆಮೆ ಅಣ್ಣ ಇದು. ಇಲ್ಲಿ ನೋಡಿ, ಬಾಡಿ ಇಲ್ಲೆಲ್ಲ
ಅದು ರೆಡ್ ಇದೆ.
ಗ್ರೀನ್ ತಾನೆ ಚಾಂಪಿಯನ್ ಇರೋದು.
ಇವೆಲ್ಲ ಕೋಯಿ ಫಿಶು. ಅಮ್ಮ ನಾವಿನ್ನೂ ಅಲ್ಲೋ ಆಲಿಗೇಟರ್ ಗಾರ್ ಕಣಮ್ಮ ಇದೆ. ಎಲ್ಲೈತೆ ಇಲ್ಲಿ? ಹೆಂಗೈತೆ ನೋಡಿದು. ಬನ್ನಿ, ಇನ್ನೂ ಇಲ್ಲೇ ಇದೆ, ಇದಕ್ಕೆ ಹೋಗಿಲ್ಲ ನಾವು.
ಇದು ನೋಡು, ಹೌಸಲ್ಲ ಎಲ್ಲ ಮಾಡಿರೋದು ಸಾಗರ ಮಾಡೋದು. ಏನಿಲ್ಲ ಅಲ್ಲಿ.
ನನ್ನ ನನ್ನ ಹತ್ರ ಈ ಫಿಶ್ I ಅಮ್ಮ ಬೈಲೆ, ನನ್ನ ಹತ್ರ ಇರೋ ಫಿಶ್ ಐತೆ, ಇದು ಐತೆ.
ಐತಲ್ಲ ಮೀನು ಅಲ್ಲಿ, tiger fish.
ಅದ್ರ ಹಿಂದ್ಗಡೆ ಒಂದು ವೈಟ್ ಅಲ್ಲಿ ಇಲ್ಲಿ ಬರ್ತೈತೆ ನೋಡು, ಅದು ಐತೆ ನನ್ನ ಹತ್ರ.
ಹ್ಮ್
ಎರಡು
ಇಲ್ಲೂ ಐತೆ ನೋಡ ಟೈಗರ್ ಫಿಶ್ ಜಯಂತ,
ನೋಡ್ದೆ. ಟೈಗರ್ ಬಾರ್
ಎಲ್ಲೈತಮ್ಮ?
ಇಲ್ಲೇ ಕಾಣಿಸ್ತೈತಲ್ಲ.
ಐತೆ ಇಲ್ಲಿ ಒಂದೇ ಎರಡು ಅವ ನೋಡ ಮೇಲೆ.
ಒಂದು ಈ ಕಡೆ ಎಲ್ಲ ಐತೆ.
ಏ ಅವ್ಯಾವ ಟೈಗರ್ ಫಿಶ್ ಎಲ್ಲ ಕಂಡು ಸುಮ್ಮನಿರು ಸುಮ್ಮನಿರಮ್ಮ.
ಬೌ ಟೈಗರ್
ಅಲ್ಲ, ಇವ್ಯಾವ ಬೇರೆ ಮೂತಿ ಐತೆ ಕಣ ಇದಕ್ಕೆ.
ಇದು ನೋಡಿ, ಇದು ಇದು ಕಿಸ್ಸಿಂಗ್ ಪ್ಯಾರೆಟು ಇಲ್ಲ ಪೋಲಾರ್ ಪ್ಯಾರೆಟು.
ಯಾವುದು ಇದಾ? ಮುತ್ತು ಕೊಡುತ್ತಾ?
ಹಾಂ ಹಾಂ ಈ ಥರದ್ದು ಇನ್ನೊಂದು ಬ್ರೀಡ್ ಇದ್ರೆ ಅದಕ್ಕೆ ಅದಕ್ಕೆ ಮುತ್ತು ಕೊಡುತ್ತೆ.
ನಂಗೆ ಕೊಡಲ್ವಾ?
ಇಲ್ಲ ಐತೆ ನೋಡಿ ನೀನು ಹೇಳಿದ್ದು tiger barb,
Tiger fish,
Tiger bar, Rainbow shark ಅದು.
tiger barb.
albino tiger barb, green tiger barb, tiger barb.
ಇದು rainbow shark.
ಇವೆಲ್ಲ ನಾವು ಸಾಕು ಅಂತದಲ್ವಾ?
ಇದು ನಾರ್ಮಲ್ ಬಿಡೋ ಬಿಡೋ ಟೆಟ್ರಾ ರೈಮ್. ಅಮ್ಮ ಇಲ್ಲಿ ಈ ಫಿಶು ನನ್ನ ಹತ್ರ ಐತೆ, ಇದು ನಾನು ಸಾಕಿದ್ದೀನಿ. ಇದೆಲ್ಲ ಪ್ಲಾಂಟೆಡ್ ಅಕ್ವೇರಿಯಮಲ್ಲಿ ಇರೋದು.
ಓ ನೋಡಿದ್ವಿ, ನೋಡ್ತೀನಿ.
ಅದು ಮೋಲಿಶ್ ಹಿಂದೆ ಬತ್ತೈತೆ ನೋಡು.
ನಮ್ಮ ಅಣ್ಣ
ಇಲ್ಲಿ ನೋಡು ಕಲರ್.
ಅಮ್ಮ ಇಲ್ಲೋಡ ಶಿಷ್ಯ, ಜಾಯಿಂಟ್ ಗುರಾಮಿ ಇದು,
ಹ್ಮ್
ಹಾ, ನಮ್ಮ ಮನೆ ಸಾಕ್ತಾ ಇದ್ದೀನಿ ಅದನ್ನ ಮರಿನ, ರಾಮಿ ಮರಿನ.
ಜಾಯಿಂಟ್ ಏನ್ ಗೌರಾಮಿ ಗೌರಾಮಿ
ಜಾಯಿಂಟ್ ಗುರಾಮಿ ಗುರಾಮಿ.
ಆರು ಆರು ಸಾಕ್ತಾ ಇದ್ದೀನಿ, ಬರಿಲ್ಲವ ಇನ್ನೂ ಅವು ಇಷ್ಟುದ್ದ
ಗೌರಾಮಿ
ಇದು ನೋಡು ಪೋಲಾರ್, ಇದು ಪ್ಯಾರೆಟ್ ಫಿಶ್ ಇದು.
ಬರೀ.
ಇಲ್ಲಪ್ಪ, ಅದು ಅದು mass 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 mouse ಅಲ್ಲ,
parrot fish, mouse ಶಂಕು ಮೇಲೆ ಬೆಳೆದಿರೋದು ಅದು.
ಇವ್ರು ಹಾಕಿರೋದು ಅದು.
ಅಲ್ಲೊಳ್ಳೆ ಹೆಂಗ್ ಕಾಣ್ತೈತಳು ಒಂಥರ ಯಾವ್ದೋ ಪ್ರಾಣಿ ಮೇಲೆ ಕೂದಲು
ಅದು ಹಂಗೆ ಬೆಳೆಯೋದು.
ಇದು ಅಪ್ಪುದು ಆಕ್ಚುಲಿ ಅಲ್ಲಿ ನೋಡಲ್ಲಿ.
ಬಟ್ ಎಲ್ಲಾನು ಇಲ್ಲಿ ಬೇರೆ ಬೇರೆ ಥರ ಇರೋದು ಫಿಶ್ಗಳು.
ಇಲ್ಲಿ ನೋಡು, ಮೀನು ನಗ್ತಾ ಇರೋ ಥರ ಐತೆ ಇಲ್ಲಿ.
ಮನೇಲಿ ಅಪ್ಪನ ಫೋನ್ ಐತಾ?
ಇಷ್ಟೇನಾ?
ಹಲೋ.
ಇದು ಹೆಲಿಕಾಪ್ಟರ್.
ಇವೆಲ್ಲ ನೀವು ಸಾಕಿರ್ತೀರ ಬನ್ನಿ.
ಆಸ್ಕರ್ ಅದು ಲಾಸ್ಟ್ನೇದು.
ರೆಡ್ ಆಸ್ಕರ್.
ಆಸ್ಕರ್.
ಇದು ಒಂದು
ಎಲ್ಲರೂ ಸಾಕ್ತಾರೆ.
ನೋಡಿದೆ ನೋಡಿದೆ ರೆಡ್ ಸ್ನೇಕ್ ಹೆಡ್. ಈ ಪಿರಾನ ಇದು ಸಾಕ್, ಇದೇನೋ ಕೈ ಇಕ್ಕಿದ್ರೆ ನವೀನ್ ಅಷ್ಟೇ, ಕೈ ಮುಗೀತು. ಈ ಇದು ಸಿಕ್ಕಾಪಟ್ಟೆ ಡೇಂಜರಸ್ ಫಿಶ್ ಇದು ಪಿರಾನ.
ಇಲ್ಲ ಐತೆ ನೋಡಿ, ಕಾಲ ಹಾಕ್ತಾರಲ್ಲ ಅದಕ್ಕೆ.
ಹಾಂ, ಫಿಶ್ ಸ್ಪಾ ಮಾಡಿಸಿದ್ದೀನಿ. ಕಲರ್ ವಿಡೋ ಟೆಟ್ರಾ. ಇಲ್ಲ ಐತಿ, ಇಲ್ಲ ಐತಿ, ಬನ್ನಿ. ಇಲ್ಲಿಂದ ಬಂದ್ವಾ?
ಫೈನಲಿ ಗೊತ್ತಿಲ್ಲದಿರೋದನ್ನೆಲ್ಲ ತಿಳ್ಕೊಂಡು ಒಂದು ಬೆಸ್ಟು ಎಕ್ಸ್ಪೀರಿಯೆನ್ಸ್ನ ನಮ್ಮ ಜೊತೇಲಿ ತೊಗೊಂಡು ಹೊರಡ್ತಾ ಇದ್ದೀವಿ. ಅಷ್ಟೇ ತೊಗೊಂಡು ಹೊರಡೋಕ್ಕಾಗೋದು, ಇನ್ನೇನೂ ಇಲ್ಲ. ಸೊ ಕೊಟ್ಟಿರೋ ದುಡ್ಡಿಗೆ ಮೋಸ ಇಲ್ಲ, ವರ್ತಿದೆ ಅನ್ನೋ ನೆಮ್ಮದಿ ನಮ್ಮ ಮನಸ್ಸಲ್ಲಿತ್ತು. ಅದೇ ನೆಮ್ಮದಿಲೇ ಹೋಗಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಈ ತ್ರೀ ಡೇಸಲ್ಲಿ ಅದೊಂದೇ ಬೆಸ್ಟು ಹೋಟ್ಲ್ ಅಂತ ಹೇಳ್ಬೋದು ಇನ್ ಗೋವಾ. ಸೊ ನೆಕ್ಸ್ಟು ನಮ್ಮ ಟ್ರೈನ್ ಬರೋದು actually eleven fifty five like that. But ನಾವು ಫೋರ್ ಓ ಕ್ಲಾಕು ಫೋರ್ ಫಿಫ್ಟೀನ್ಗೆಲ್ಲ ನಾವು ನಮ್ಮ ಪ್ಲ್ಯಾನ್ ವೈಸ್ ಪ್ರಕಾರ ಎಲ್ಲ ಜರ್ನಿ ಎಲ್ಲ ಲೈಕ್ ವಿಸಿಸ್ ವಿಸಿಟ್ ಪ್ಲೇಸಸ್ನೆಲ್ಲ ನಾವು ಮುಗಿಸ್ಕೊಂಬಿಟ್ಟಿದ್ವಿ. ನೆಕ್ಸ್ಟ್ ಏನಪ್ಪ ಮಾಡೋದು ಅಂತ ತಲೆ ಓಡ್ತಿರೋ ಟೈಮಲ್ಲಿ ಸೊ ನಿಯರೆಸ್ಟ್ ಬೀಚ್ ಹತ್ರ ಹೋಗಿ ವ್ಯೂ ನೋಡೋಣ, ಆದರೆ ಅದಕ್ಕಿಂತ ಪೀಸ್ ಇನ್ಯಾವುದಿದೆ ಅಂತ ಹೇಳಿಬಿಟ್ಟು ಮರಳುಗಾಡು ಮೇಲೆ ಕುತ್ಕೊಂಡು ನಮ್ಮ ಸ್ಟ್ರೈಟ್ ವೇನ ನೋಡ್ತಾಯಿದ್ವಿ. ನಿಜವಾಗ್ಲೂ ನಾವಂತೂ ನೋಡ್ಕೊಂಡು ಮೆಲ್ಕು ಹಾಕ್ಕೊತಾ ಇದ್ವಿ. ಈ ತ್ರೀ ಡೇಸ್ ಹೇಗಪ್ಪ ಹೋಯಿತು, ಎಷ್ಟು ಎಂಜಾಯ್ ಮಾಡಿದ್ವಿ, ಹೊರಡ್ಬೇಕಲ್ಲಪ್ಪ ಅನ್ನೋ ಬೇಜಾರು ಒಂದು ಕಡೆ, ನೆಕ್ಸ್ಟ್ ಬ್ಯಾಂಗ್ಳೂರ್ಗೆ ಹೋಗಬೇಕು, ಹೋಗ್ಬಿಟ್ಟು ನೆಕ್ಸ್ಟ್ ನಮ್ಮ ಕಾರ್ಯಕ್ರಮಗಳನ್ನ ಸ್ಟಾರ್ಟ್ ಮಾಡಬೇಕು ಅನ್ನೋದೊಂದು ಕಡೆ, ಎಲ್ಲನೂ ಮಿಕ್ಸಪ್ ಆಗಿತ್ತು. ಅಲ್ಲೆಲ್ಲ ಚಿಕ್ಕ ಮಕ್ಕಳು ಎಷ್ಟೆಷ್ಟು ಖುಷಿಯಿಂದ ಆಟ ಆಡ್ತಾಯಿದ್ರು ಗೊತ್ತಾ. ಸೀರಿಯಸ್ಸಾಗಿ ನನಗಂತೂ ಈ ಬೀಚ್ ವ್ಯೂ ಅಂತೂ ತುಂಬಾ ಇಷ್ಟ ಆಯಿತು. ಆ ಸನ್ಸೆಟ್ಟು ಹಾಗೆ ಕು ಕಳೀತಾ ಕಳೀತಾ ಬಿಸಿಲಿಂದ ಸಂಜೆ ಇರೋದು ತುಂಬಾ ಚೆನ್ನಾಗಿತ್ತು. ಈ ಲೈಕ್ ಬೆಸ್ಟು ವೇ ಅಂತ, ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು, ಬೆಸ್ಟು ಎಕ್ಸ್ಪೀರಿಯೆನ್ಸ್ ಅಂತಲೂ ಹೇಳ್ಬೋದು. ಸೊ ಟ್ರಾವೆಲ್ ಮಾಡಿ ಗೈಸ್, ಟ್ರಾವೆಲಲ್ಲಿರೋ ಸುಖ ಇನ್ಯಾವುದ್ರಲ್ಲೂ ಇಲ್ಲ. ಲೈಫಲ್ಲಿ travel is a best part. So ಅದು ನನ್ನ ಅನುಭವ ಹೇಳ್ತಾ ಇರೋದು. ಟ್ರಾವೆಲ್ ಮಾಡೋದಕ್ಕಿಂತ ಇನ್ನೇನೇನಿಲ್ಲ. ಒಂಚೂರು ಬಾಡಿ ಪೇನು, ಮೈಕೈ ನೋವು ಬರ್ಬೋದು, ಬಟ್ ಆ ಥರ ಏನಿಲ್ಲ.
ಎಲ್ಲ ಮುಗಿಸ್ಕೊಂಡು ಬೀಚ್ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಏನೇನು ಬೇಕು ಎಲ್ಲ ತೊಗೊಂಡು ಪರ್ಚೇಸ್ ಮಾಡ್ಕೊಂಡು ನಾವು ರಿಟರ್ನು ಬ್ಯಾಂಗ್ಳೂರು ಕಡೆಗೆ ಮುಖ ಮಾಡಿದ್ವಿ. ಫೈನಲಾಗಿ ಬ್ಯಾಂಗ್ಳೂರಿಗೂ ಕೂಡ ರೀಚ್ ಆಗೇ ಬಿಟ್ವಿ. ಇಷ್ಟ ಆಗಿತ್ತು ನನ್ನ ಗೋವಾ ಜರ್ನಿಯ ವೀಡಿಯೋ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ನನ್ನ ಎಕ್ಸ್ಪೀರಿಯೆನ್ಸ್ಗಳು. ಸೊ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಈ ವಿಡಿಯೋ ಮಾತ್ರ ಅಲ್ಲ, ಎಲ್ಲ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಪ್ಲೀಸ್ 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 ಅಂತ ಹೇಳ್ತಾ ಲೈಕು ಶೇರ್ ಕಮೆಂಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thanks for watching.